ನಮಸ್ಕಾರ, ಬನ್ನಿ ಇವತ್ತು ಒಂದು ಬಿಸ್ನೆಸ್ನ ಅತ್ಯಂತ ಮೂಲಭೂತವಾದ ಆರ್ಥಿಕ ಎಂಜಿನ್ ಬಗ್ಗೆ ಮಾತಾಡೋಣ. ಅಂದ್ರೆ ಒಂದು ಸಂಸ್ಥೆ ಹೇಗೆ ವಸ್ತುಗಳನ್ನ ಉತ್ಪಾದನೆ ಮಾಡುತ್ತೆ ಮತ್ತೆ ಅದಕ್ಕೆ ತಗುಲುವ ಖರ್ಚು ವೆಚ್ಚಗಳೇನು, ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಪಯಣ ಹೀಗಿರ್ಲಿದೆ. ಮೊದಲು ಒಂದು ಸಂಸ್ಥೆಯ ಉತ್ಪಾದನಾ ಸೂತ್ರ ಅಂದ್ರೆ ಏನು ಅಂತ ನೋಡ್ತೀವಿ. ಆಮೇಲೆ ಅಲ್ಪಾವಧಿ ಮತ್ತು ದೀರ್ಘಾವಧಿಯಲ್ಲಿ ಉತ್ಪಾದನೆ ಹೇಗಿರುತ್ತೆ ಅಂತ ತಿಳ್ಕೊಳ್ತೀವಿ. ನಂತರ ವೆಚ್ಚದ ವಿಶ್ಲೇಷಣೆ, ವೆಚ್ಚದ ರೇಖೆಗಳ ವಿವರಣೆ ಮತ್ತು ಕೊನೆಗೆ ಇದೆಲ್ಲ ಯಾಕೆ ಇಷ್ಟೊಂದು ಮುಖ್ಯ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇದಾಗಿ ಸಂಸ್ಥೆಯ ಉತ್ಪಾದನಾ ಸೂತ್ರ. ಅಂದ್ರೆ ಒಂದು ಸಂಸ್ಥೆ ಬಳಸುವ ಇನ್ಪುಟ್ಗಳು, ಅಂದ್ರೆ ಕಚ್ಚಾ ವಸ್ತುಗಳು, ಮತ್ತೆ ಅದರಿಂದ ಬರೋ ಔಟ್ಪುಟ್, ಇವೆರಡರ ನಡುವಿನ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಸೊ ಈ ಉತ್ಪಾದನಾ ಕಾರ್ಯ ಅಥವಾ ಪ್ರೊಡಕ್ಷನ್ ಫಂಕ್ಷನ್ ಅಂದ್ರೆ ಏನಪ್ಪಾ ಅಂದ್ರೆ, ಇದೊಂದು ರೀತಿ ರೆಸಿಪಿ ಇದ್ದ ಹಾಗೆ. ನಮ್ಮತ್ರ ಇರೋ ಕಾರ್ಮಿಕರು, ಬಂಡವಾಳ ಈ ಥರದ ಇನ್ಪುಟ್ಗಳನ್ನ ಬಳಸಿ ಗರಿಷ್ಠ ಅಂದ್ರೆ ಮ್ಯಾಕ್ಸಿಮಮ್ ಎಷ್ಟು ಔಟ್ಪುಟ್ ಅನ್ನ ಉತ್ಪಾದಿಸಬಹುದು ಅಂತ ಹೇಳೋ ಒಂದು ಸಂಬಂಧವೇ ಈ ಉತ್ಪಾದನಾ ಕಾರ್ಯ. ಈಗ ನೋಡಿ, ಈ ಸ್ಲೈಡ್ನಲ್ಲಿರೋ ಟೇಬಲ್ ಇದೆಯಲ್ಲ, ಇದು ಆ ಉತ್ಪಾದನಾ ಕಾರ್ಯದ ಒಂದು ಅಮೂರ್ತ ಕಲ್ಪನೆಯನ್ನ ಸಂಖ್ಯೆಗಳ ಮೂಲಕ ಸ್ಪಷ್ಟಪಡಿಸುತ್ತೆ. ಇಲ್ಲಿ ನೋಡಬಹುದು, ನಾವು ಕಾರ್ಮಿಕರು ಮತ್ತು ಬಂಡವಾಳದ ಪ್ರಮಾಣವನ್ನ ಬದಲಾಯಿಸಿದ ಹಾಗೆಲ್ಲ ಒಟ್ಟು ಉತ್ಪಾದನೆ ಹೇಗೆ ಬದಲಾಗುತ್ತೆ ಅಂತ. ಸರಿ, ಈಗ ಅಲ್ಪಾವಧಿಯ ಕಥೆಗೆ ಬರೋಣ. ಇದನ್ನ ಕಿಕ್ಕಿರಿದ ಕಾರ್ಯಾಗಾರ ಅಂತ ಯಾಕೆ ಕರಿತೀವಿ ಅಂದ್ರೆ, ಈ ಹಂತದಲ್ಲಿ ಒಂದು ಸಂಸ್ಥೆ ತನ್ನ ಎಲ್ಲಾ ಇನ್ಪುಟ್ಗಳನ್ನ ಒಮ್ಮೆಗೆ ಬದಲಾಯಿಸೋಕೆ ಆಗಲ್ಲ, ಕೆಲವು ಸ್ಥಿರವಾಗಿ ಇರಲೇಬೇಕು. ಹಾಗಾದ್ರೆ ಈ ಅಲ್ಪಾವಧಿ ಮತ್ತೆ ದೀರ್ಘಾವಧಿ ನಡುವಿನ ಮುಖ್ಯ ವ್ಯತ್ಯಾಸ ಏನು? ನೋಡಿ, ಅಲ್ಪಾವಧಿಯಲ್ಲಿ ಫ್ಯಾಕ್ಟರಿ ಅಥವಾ ಜಾಗದ ಹಾಗೆ ಕನಿಷ್ಠ ಒಂದಾದ್ರೂ ಇನ್ಪುಟ್ ಸ್ಥಿರವಾಗಿರುತ್ತೆ. ಆದ್ರೆ ದೀರ್ಘಾವಧಿಯಲ್ಲಿ ಎಲ್ಲವನ್ನೂ ಬದಲಾಯಿಸಬಹುದು. ಅಲ್ಪಾವಧಿಯಲ್ಲಿ ಕಾರ್ಮಿಕರನ್ನ ಹೆಚ್ಚು ಕಡಿಮೆ ಮಾಡಿ ಉತ್ಪಾದನೆ ಬದಲಾಯಿಸ್ತಾರೆ. ಆದ್ರೆ ದೀರ್ಘಾವಧಿಯಲ್ಲಾದ್ರೂ ಉತ್ಪಾದನೆಯ ಪ್ರಮಾಣವನ್ನೇ ಪೂರ್ತಿಯಾಗಿ ಬದಲಾಯಿಸೋ ಅವಕಾಶ ಇರುತ್ತೆ. ಸೊ ಮೂಲಭೂತ ವ್ಯತ್ಯಾಸ ಇರೋದು ಫ್ಲೆಕ್ಸಿಬಿಲಿಟಿಯಲ್ಲಿ. ಇಲ್ಲಿ ಸೀಮಾಂತ ಉತ್ಪನ್ನ ಅಂದ್ರೆ ಮಾರ್ಜಿನಲ್ ಪ್ರಾಡಕ್ಟ್ ಅನ್ನೋದು ತುಂಬಾ ಮುಖ್ಯವಾದ ಒಂದು ಪರಿಕಲ್ಪನೆ. ಅಂದ್ರೆ ಬೇರೆ ಎಲ್ಲಾ ಇನ್ಪುಟ್ಗಳನ್ನ ಸ್ಥಿರವಾಗಿಟ್ಟು ಒಬ್ಬ ಹೆಚ್ಚುವರಿ ಕೆಲಸಗಾರನನ್ನ ನೇಮಿಸ್ಕೊಂಡ್ರೆ ಅದ್ರಿಂದ ನಮ್ಮ ಒಟ್ಟು ಉತ್ಪಾದನೆಯಲ್ಲಿ ಎಷ್ಟು ಹೆಚ್ಚಳ ಆಗುತ್ತೆ, ಇದನ್ನೇ ಮಾರ್ಜಿನಲ್ ಪ್ರಾಡಕ್ಟ್ ಅಂತ ಕರೆಯೋದು. ಸಿಂಪಲ್ ಆಗಿ ಹೇಳೋದಾದ್ರೆ ಆ ಒಬ್ಬ ಹೊಸ ಕೆಲಸಗಾರನಿಂದ ಸಿಕ್ಕಿದ ಎಕ್ಸ್ಟ್ರಾ ಔಟ್ಪುಟ್ ಅಷ್ಟೇ. ಈಗ ಈ ಟೇಬಲ್ ಅನ್ನೊಮ್ಮೆ ಗಮನಿಸಿ. ಇಲ್ಲಿ ಬಂಡವಾಳವನ್ನ ನಾಲ್ಕು ಯೂನಿಟ್ಗೆ ಸ್ಥಿರವಾಗಿ ಇಡ್ಲಾಗಿದೆ. ನಾವು ಕಾರ್ಮಿಕರ ಸಂಖ್ಯೆಯನ್ನ ಒಂದರಿಂದ ಎರಡ್ಗೆ, ಎರಡರಿಂದ ಮೂರಕ್ಕೆ ಹೆಚ್ಚಿಸಿದಾಗೆ ಆ ಮಾರ್ಜಿನಲ್ ಪ್ರಾಡಕ್ಟ್ ಅಂದ್ರೆ ಎಂಪಿ ಕಾಲಂ ನೋಡಿ, ಅದು ಮೊದಲು ಹತ್ತರಿಂದ ಹದಿನಾಲ್ಕು, ಹದಿನಾರು ಅಂತ ಹೆಚ್ಚಾಗುತ್ತೆ. ಆದ್ರೆ ನಾಲ್ಕನೇ ಕೆಲ್ಸಗಾರ ಬಂದಾಗ ಅದು ಹತ್ತಕ್ಕೆ ಇಳಿಯುತ್ತೆ, ಐದನೇವ್ನಿಂದ ಕೇವಲ ಆರಕ್ಕೆ ಇಳಿಯುತ್ತೆ. ಅಂದ್ರೆ ಪ್ರತಿ ಹೊಸ ಕೆಲ್ಸಗಾರನಿಂದ ಬರೋ ಹೆಚ್ಚುವರಿ ಉತ್ಪಾದನೆ ಮೊದಲು ಏರಿ ನಂತರ ಇಳಿಯುತ್ತೆ.
ಹಿಂದಿನ ಟೇಬಲ್ನಲ್ಲಿ ನಾವ್ ನೋಡಿದ್ದೇ ಈ ನಿಯಮ. ಇದನ್ನ ಇಳಿಮುಖ ಸೀಮಾಂತ ಉತ್ಪನ್ನದ ನಿಯಮ ಅಂತ ಕರೀತಾರೆ. ಅಂದ್ರೆ ಒಂದು ಸ್ಥಿರವಾದ ಇನ್ಪುಟ್ಗೆ, ಅಂದ್ರೆ ನಮ್ಮ ಫ್ಯಾಕ್ಟರಿಗೆ ನಾವು ಕೆಲ್ಸಗಾರರನ್ನ ಸೇರಿಸ್ತಾ ಸೇರಿಸ್ತಾ ಹೋದಂತೆ ಒಂದು ಹಂತದ ನಂತರ ಪ್ರತಿ ಹೊಸ ಕೆಲ್ಸಗಾರನಿಂದ ಬರೋ ಉತ್ಪಾದನೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆ? ಯಾಕಂದ್ರೆ ಜಾಗ ಗಿಜಿಗಿಜಿ ಆಗುತ್ತೆ, ಒಬ್ರಿಗೊಬ್ರು ಅಡ್ಡ ಬರ್ತಾರೆ, ಅವರ ದಕ್ಷತೆ ಕಡಿಮೆ ಆಗುತ್ತೆ ಅಲ್ವಾ? ಇದನ್ನೇ ನಾವು ಗ್ರಾಫ್ನಲ್ಲಿ ನೋಡಿದ್ರೆ ಈ ಮಾರ್ಜಿನಲ್ ಪ್ರಾಡಕ್ಟ್ ಅಂದ್ರೆ ಎಂಪಿ ಕರ್ವ್ ಒಂದು ತಲೆಕೆಳಗಾದ ಯು ಆಕಾರದಲ್ಲಿರುತ್ತೆ. ಯಾಕಂದ್ರೆ ಆರಂಭದಲ್ಲಿ ಕೆಲಸಗಾರರು ಸ್ಪೆಷಲೈಸ್ ಮಾಡ್ಕೊಂಡು ಸಹಕಾರದಿಂದ ಕೆಲಸ ಮಾಡೋದ್ರಿಂದ ಉತ್ಪಾದಕತೆ ಹೆಚ್ಚಾಗುತ್ತೆ, ಕರ್ವ್ ಮೇಲಕ್ಕೆ ಹೋಗುತ್ತೆ. ಆದ್ರೆ ಆಮೇಲೆ ಇಳಿಮುಖ ಪ್ರತಿಫಲ ಶುರುವಾದಾಗ ಅದು ಕೆಳಗೆ ಬೀಳುತ್ತೆ. ಅಷ್ಟೇ ಅಲ್ಲ, ಸರಾಸರಿ ಉತ್ಪನ್ನ ಅಂದ್ರೆ ಎಪಿ ಕರ್ವ್ ಕೂಡ ಇದೇ ರೀತಿ ತಲೆಕೆಳಗಾದ ಯು ಆಕಾರದಲ್ಲಿರುತ್ತೆ ಮತ್ತು ಎಂಪಿ ಕರ್ವ್ ಎಪಿ ಕರ್ವ್ನ ಗರಿಷ್ಠ ಬಿಂದುವಿನಲ್ಲಿ ಕಟ್ ಮಾಡುತ್ತೆ. ಇದು ಅಲ್ಪಾವಧಿಯ ಉತ್ಪಾದಕತೆಯ ಜೀವನ ಚಕ್ರವನ್ನೇ ತೋರಿಸುತ್ತೆ. ಸರಿ, ಅಲ್ಪಾವಧಿಯ ಕಥೆ ಮುಗಿಯಿತು. ಈಗ ದೀರ್ಘಾವಧಿಗೆ ಹೋಗೋಣ. ಇಲ್ಲಿ ಸಂಸ್ಥೆ ತನ್ನ ಕಾರ್ಯಾಚರಣೆಯನ್ನೇ ವಿಸ್ತರಿಸಬಹುದು, ಯಾಕಂದ್ರೆ ಇಲ್ಲಿ ಎಲ್ಲಾ ಇನ್ಪುಟ್ಗಳನ್ನು ಬದಲಾಯಿಸೋಕೆ ಅವಕಾಶ ಇರುತ್ತೆ. ದೀರ್ಘಾವಧಿಯಲ್ಲಿ ಸಂಸ್ಥೆಗಳು ರಿಟರ್ನ್ಸ್ ಟು ಸ್ಕೇಲ್ ಅನ್ನೋದನ್ನ ವಿಶ್ಲೇಷಿಸ್ತವೆ. ಅಂದರೆ ದೊಡ್ಡದಾದಷ್ಟು ದಕ್ಷತೆ ಹೆಚ್ಚಾಗತ್ತಾ ಕಡಿಮೆಯಾಗತ್ತಾ ಅಂತ. ಮೂರು ಸಾಧ್ಯತೆಗಳಿವೆ. ಒಂದು, ಏರುಮುಖ ಪ್ರತಿಫಲಗಳು, ಅಂದ್ರೆ ಎಲ್ಲಾ ಇನ್ಪುಟ್ಗಳನ್ನ ಡಬಲ್ ಮಾಡಿದ್ರೆ ಔಟ್ಪುಟ್ ಡಬಲ್ಗಿಂತ ಜಾಸ್ತಿ ಬರುತ್ತೆ. ಎರಡನೇದ್ದು ಸ್ಥಿರ ಪ್ರತಿಫಲಗಳು, ಇನ್ಪುಟ್ ಡಬಲ್ ಆದ್ರೆ ಔಟ್ಪುಟ್ ಕೂಡ ಎಕ್ಸಾಕ್ಟಾಗಿ ಡಬಲ್ ಆಗುತ್ತೆ. ಮೂರನೇದು ಇಳಿಮುಖ ಪ್ರತಿಫಲಗಳು, ಇನ್ಪುಟ್ ಡಬಲ್ ಆದ್ರೂ ಔಟ್ಪುಟ್ ಡಬಲ್ಗಿಂತ ಕಡಿಮೆ ಬರುತ್ತೆ. ಇಲ್ಲಿಯವರೆಗೆ ನಾವು ಎಷ್ಟು ಉತ್ಪಾದನೆ ಮಾಡಬಹುದು ಅನ್ನೋದನ್ನ ನೋಡ್ವಿ. ಈಗ ಆ ಉತ್ಪಾದನೆಯನ್ನ ದುಡ್ಡಿನ ಲೆಕ್ಕಕ್ಕೆ, ಅಂದ್ರೆ ವೆಚ್ಚದ ಲೆಕ್ಕಕ್ಕೆ ತರೋಣ. ಯಾಕಂದ್ರೆ ಯಾವುದೇ ಬಿಸ್ನೆಸ್ನ ಅಂತಿಮ ಗುರಿ ಲಾಭ ಗಳಿಸೋದು. ಅದಕ್ಕೆ ವೆಚ್ಚವನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಮೂಲಭೂತವಾಗಿ ಒಂದು ಸಂಸ್ಥೆಯಲ್ಲಿ ಎರಡು ತರದ ವೆಚ್ಚಗಳಿರ್ತವೆ. ಒಂದು ಸ್ಥಿರ ವೆಚ್ಚಗಳು, ಅಂದ್ರೆ ಟೋಟಲ್ ಫಿಕ್ಸ್ಡ್ ಕಾಸ್ಟ್ಸ್. ನೀವು ಒಂದು ಯೂನಿಟ್ ಉತ್ಪಾದಿಸಿ ಅಥವಾ ಸಾವಿರ ಯೂನಿಟ್ ಉತ್ಪಾದಿಸಿ, ಈ ಖರ್ಚು ಬದಲಾಗಲ್ಲ. ಉದಾಹರಣೆಗೆ ಫ್ಯಾಕ್ಟರಿ ಬಾಡಿಗೆ. ಇನ್ನೊಂದು ಬದಲಾಗುವ ವೆಚ್ಚಗಳು, ಅಂದ್ರೆ ಟೋಟಲ್ ವೇರಿಯಬಲ್ ಕಾಸ್ಟ್. ಇದು ಉತ್ಪಾದನೆ ಹೆಚ್ಚಾದ ಹಾಗೆ ಹೆಚ್ಚಾಗುತ್ತೆ, ಕಮ್ಮಿ ಆದ ಹಾಗೆ ಕಮ್ಮಿಯಾಗುತ್ತೆ. ಉದಾಹರಣೆಗೆ ಕೆಲ್ಸಗಾರರ ಸಂಬಳ, ಕಚ್ಚಾ ವಸ್ತುಗಳ ಖರ್ಚು ಇತ್ಯಾದಿ. ಹಾಗಾದ್ರೆ ಸಂಸ್ಥೆಯ ಒಟ್ಟು ವೆಚ್ಚ ಅಂದ್ರೆ ಟೋಟಲ್ ಕಾಸ್ಟ್ ಎಷ್ಟೋ? ತುಂಬಾ ಸಿಂಪಲ್. ಅದರ ಸ್ಥಿರ ವೆಚ್ಚ ಮತ್ತು ಬದಲಾಗುವ ವೆಚ್ಚ ಎರಡನ್ನು ಕೂಡಿಸಿದ್ರೆ ಸಿಗೋದೆ ಒಟ್ಟು ವೆಚ್ಚ. ಈ ಟೇಬಲ್ ನೋಡಿ. ಇಲ್ಲಿ ಉತ್ಪಾದನೆಯನ್ನ ಅಂದ್ರೆ ಕ್ಯೂವನ್ನು ನಾವು ಹೆಚ್ಚಿಸ್ತಾ ಹೋದಂತೆ ವೆಚ್ಚಗಳು ಹೇಗೆ ಬದಲಾಗ್ತವೆ ಅಂತ ಟ್ರ್ಯಾಕ್ ಮಾಡ್ಲಾಗಿದೆ. ಟಿಎಫ್ಸಿ ಅಂದ್ರೆ ಸ್ಥಿರ ವೆಚ್ಚ ಇಪ್ಪತ್ತರಲ್ಲೇ ಸ್ಥಿರವಾಗಿದೆ ನೋಡಿ. ಆದ್ರೆ ಟಿವಿಸಿ ಬದಲಾಗುವ ವೆಚ್ಚ ಉತ್ಪಾದನೆ ಜೊತೆ ಹೆಚ್ಚಾಗ್ತಾ ಹೋಗುತ್ತೆ. ಇವೆರಡನ್ನೂ ಸೇರ್ಸಿದ್ರೆ ನಮ್ಗೆ ಟಿಸಿ ಅಂದ್ರೆ ಟೋಟಲ್ ಕಾಸ್ಟ್ ಸಿಗುತ್ತೆ. ಹೀಗೆ ಸಂಸ್ಥೆ ಹೆಚ್ಚು ಉತ್ಪಾದನೆ ಮಾಡ್ದಂತೆ ಅದರ ಖರ್ಚುಗಳು ಹೇಗೆ ಏರ್ತಾ ಹೋಗುತ್ತೆ ಅನ್ನೋದನ್ನ ಈ ಅಂಕಿಅಂಶಗಳು ತೋರಿಸ್ತವೆ.
ಇದುವರೆಗೂ ನಾವು ನೋಡಿದ ಉತ್ಪಾದಕತೆ ಮತ್ತು ವೆಚ್ಚದ ಪರಿಕಲ್ಪನೆಗಳು ಇವೆರಡನ್ನೂ ಒಂದಕ್ಕೊಂದು ಜೋಡಿಸುವ ಸಮಯವಿದು. ಅಂದರೆ ಉತ್ಪಾದಕತೆ ಮತ್ತು ವೆಚ್ಚದ ನಡುವೆ ಇರೋ ದೃಶ್ಯ ಸಂಬಂಧವನ್ನ ಈಗ ವೆಚ್ಚದ ರೇಖೆಗಳ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಇಲ್ಲಿಂದಾನೇ ಎಲ್ಲವೂ ಒಟ್ಟಿಗೆ ಸೇರೋದು. ಇಲ್ಲಿರೋ ಅತ್ಯಂತ ಪ್ರಮುಖವಾದ ಒಂದು ಅಂಶ ಅಂದ್ರೆ ಉತ್ಪಾದಕತೆ ಮತ್ತು ವೆಚ್ಚ ಒಂದಕ್ಕೊಂದು ಕನ್ನಡಿ ಇದ್ದಾಗೆ, ಮಿರರ್ ಇಮೇಜಸ್. ಅಂದ್ರೆ ಉತ್ಪಾದಕತೆ ಹೆಚ್ಚಿದ್ದಾಗ ಒಂದು ಯೂನಿಟ್ ತಯಾರಿಸೋಕೆ ತಗೊಳ್ಳೋ ಖರ್ಚು ಕಡಿಮೆ ಇರುತ್ತೆ. ಅದೇ ಉತ್ಪಾದಕತೆ ಕಡಿಮೆ ಆದ್ರೆ ಖರ್ಚು ಜಾಸ್ತಿ ಆಗುತ್ತೆ. ಸಿಂಪಲ್ ಲಾಜಿಕ್ ಅಲ್ಲ? ಮೊದಲಿಗೆ ಸೀಮಾಂತ ಉತ್ಪನ್ನದ ರೇಖೆಯನ್ನ ನೆನ್ಪಿಸ್ಕೊಳ್ಳಿ. ಅದು ತಲೆಕೆಳಗಾದ ಯು ಆಕಾರದಲ್ಲಿರುತ್ತೆ. ಆರಂಭದಲ್ಲಿ ಏರುತ್ತೆ, ಗರಿಷ್ಠ ಮಟ್ಟ ತಲುಪುತ್ತೆ, ಆಮೇಲೆ ಇಳಿಮುಖವಾಗುತ್ತೆ. ಅಂದ್ರೆ ಉತ್ಪಾದಕತೆ ಒಂದು ಹಂತದ ನಂತರ ಕಡಿಮೆಯಾಗುತ್ತೆ. ಇದನ್ನ ನಾವು ಆಗ್ಲೇ ನೋಡಿದ್ವಿ. ಈಗ ಇದರ ಕನ್ನಡ ಪ್ರತಿಬಿಂಬ ನೋಡಿ. ಅದೇ ಸೀಮಾಂತ ವೆಚ್ಚ, ಅಂದ್ರೆ ಮಾರ್ಜಿನಲ್ ಕಾಸ್ಟ್ ರೇಖೆ. ಇದು ಸರಿಯಾದ ಯು ಆಕಾರದಲ್ಲಿರುತ್ತೆ. ಆರಂಭದಲ್ಲಿ ಉತ್ಪಾದಕತೆ ಹೆಚ್ಚಿರೋದ್ರಿಂದ ಪ್ರತಿ ಯೂನಿಟ್ ತಯಾರಿಸೋ ಖರ್ಚು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ರೇಖೆ ಕೆಳಗೆ ಬರುತ್ತೆ. ಆದ್ರೆ ಯಾವಾಗ ಉತ್ಪಾದಕತೆ ಕಡಿಮೆ ಆಗುತ್ತೋ ಆಗ ಪ್ರತಿ ಯೂನಿಟ್ ತಯಾರಿಸೋ ಖರ್ಚು ಜಾಸ್ತಿ ಆಗುತ್ತೆ. ಆಗ ರೇಖೆ ಮೇಲಕ್ಕೆ ಹೋಗುತ್ತೆ. ನೋಡಿ, ಉತ್ಪಾದಕತೆ ತಲೆ ಕೆಳಗಾದ ಯು ಆದ್ರೆ ವೆಚ್ಚ ಸರಿಯಾದ ಯು ಆಕಾರದಲ್ಲಿರುತ್ತೆ. ಹಾಗಾಗಿ ನಮ್ಗೆ ಈ ಯು ಆಕಾರದ ಮೂರು ಪ್ರಮುಖ ವೆಚ್ಚದ ರೇಖೆಗಳು ಸಿಗ್ತವೆ. ಒಂದು ಎಸ್ಎಂಸಿ ಅಂದ್ರೆ ಮಾರ್ಜಿನಲ್ ಕಾಸ್ಟ್, ಎರಡನೇದು ಎವಿಸಿ ಅಂದ್ರೆ ಸರಾಸರಿ ಬದಲಾಗುವ ವೆಚ್ಚ, ಮೂರನೇದು ಎಸ್ಎಸಿ ಅಂದ್ರೆ ಸರಾಸರಿ ಒಟ್ಟು ವೆಚ್ಚ. ಇವೆಲ್ಲವೂ ಯು ಆಕಾರದಲ್ಲೇ ಇರ್ತವೆ. ಮತ್ತು ಇಲ್ಲಿರೋ ಒಂದು ವಿಶೇಷತೆ ಅಂದ್ರೆ ಈ ಎಸ್ಎಂಸಿ ರೇಖೆಯು ಎವಿಸಿ ಮತ್ತು ಎಸ್ಎಸಿ ರೇಖೆಗಳೆರಡನ್ನೂ ಅವುಗಳ ಅತ್ಯಂತ ಕೆಳಗಿನ ಬಿಂದುವಿನಲ್ಲಿ, ಅಂದ್ರೆ ಮಿನಿಮಮ್ ಪಾಯಿಂಟ್ನಲ್ಲಿ ಕಟ್ ಮಾಡುತ್ತೆ. ಈ ಬಿಂದುಗಳು ನಿರ್ಧಾರ ತೆಗೆದುಕೊಳ್ಳಲು ಬಹಳ ಮುಖ್ಯ. ಸರಿ, ಇಷ್ಟೆಲ್ಲ ಉತ್ಪಾದನೆ, ವೆಚ್ಚ, ರೇಖೆಗಳು ಇದೆಲ್ಲ ಯಾಕಿಷ್ಟು ಮುಖ್ಯ? ಇದರ ಅಂತಿಮ ಉದ್ದೇಶವೇನು? ಈಗ ವೆಚ್ಚಗಳಿಂದ ಲಾಭದ ಕಡೆಗೆ ನಮ್ಮ ಗಮನ ಹರಿಸೋಣ. ಕಾರಣ ಇಷ್ಟೆ, ಯಾವುದೇ ಸಂಸ್ಥೆಗೆ ತನ್ನ ಲಾಭವನ್ನ ಗರಿಷ್ಠಗೊಳಿಸಬೇಕು, ಅದಕ್ಕೆ ಎಷ್ಟು ಉತ್ಪಾದನೆ ಮಾಡಬೇಕು ಅನ್ನೋ ನಿರ್ಧಾರ ತಗೋಬೇಕು. ಆ ನಿರ್ಧಾರಕ್ಕೆ ಈ ವೆಚ್ಚದ ರೇಖೆಗಳನ್ನ ಅರ್ಥ ಮಾಡ್ಕೊಳ್ಳೋದೇ ಕೀಲಿಕೈ. ತನ್ನ ವೆಚ್ಚಗಳು ಹೇಗೆ ವರ್ತಿಸ್ತವೆ ಅಂತ ಸರಿಯಾಗಿ ತಿಳಿದುಕೊಂಡ್ರೆ ಮಾತ್ರ ಒಂದು ಸಂಸ್ಥೆ ಅತಿ ಹೆಚ್ಚು ಲಾಭ ಗಳಿಸೋಕೆ ಬೇಕಾದ ಆ ಸ್ವೀಟ್ ಸ್ಪಾಟನ್ನ, ಅಂದ್ರೆ ಸರಿಯಾದ ಉತ್ಪಾದನೆಯ ಮಟ್ಟವನ್ನ ಕಂಡುಹಿಡಿಯೋಕೆ ಸಾಧ್ಯ. ಹಾಗಾದ್ರೆ ಇದೆಲ್ಲದರ ನಂತರ ಒಂದು ಕೊನೆಯ ಮತ್ತು ಬಹುಮುಖ್ಯವಾದ ಪ್ರಶ್ನೆ ನಮ್ಮ ಮುಂದೆ ಉಳಿಯುತ್ತೆ. ಸರಿ, ಒಂದು ಸಂಸ್ಥೆ ತನ್ನ ವೆಚ್ಚಗಳನ್ನ ಅರ್ಥ ಮಾಡಿಕೊಂಡಿದೆ. ಹಾಗಿದ್ರೆ ತನ್ನ ಲಾಭವನ್ನ ಗರಿಷ್ಠಗೊಳಿಸಲು ಯಾವ ಬೆಲೆಯನ್ನ ನಿಗದಿ ಮಾಡಬೇಕು ಮತ್ತು ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕು, ಇದನ್ನ ಹೇಗ್ ನಿರ್ಧರಿಸುತ್ತೆ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋದೇ ಒಂದು ಸಂಸ್ಥೆಯ ನಡವಳಿಕೆಯನ್ನ ಅರ್ಥ ಮಾಡಿಕೊಳ್ಳುವ ನಮ್ಮ ಪಯಣದ ಮುಂದಿನ ಹೆಜ್ಜೆ.